ಕಾರ್ಗಿಲ್ ವಿಜಯೋತ್ಸವದ ದಿನವೇ ಮಾಜಿ ಸೈನಿಕನ ಜಮೀನಿಗಾಗಿ ಪ್ರತಿಭಟನೆ, 10 ದಿನದ ಒಳಗಡೆ ಜಮೀನು ಗುರುತಿಸುವ ಭರವಸೆ ಕೊಟ್ಟ ತಹಸೀಲ್ದಾರ್. ನಾಲ್ಕು ಕಡೆ ಗುರುತಿಸಿರುವ ಜಮೀನಿನಲ್ಲಿ ಒಂದು ಕಡೆ ಜಮೀನು ಕೊಡಲು ಮಾಜಿ ಸೈನಿಕನ ಬೇಡಿಕೆ. ಕಳೆದ 24 ವರ್ಷಗಳಿಂದ ಹೋರಾಟ ಮಾಡುತ್ತಿದ್ದ ಮಾಜಿ ಸೈನಿಕನ ಪ್ರತಿಭಟನೆಗೆ ಚಿಂತಾಮಣಿ ತಾಲೂಕು ಆಡಳಿತ ಕೊನೆಗೂ ಭರವಸೆಯನ್ನ ನೀಡಿದ್ದು, ಸರ್ಕಾರದಿಂದ ಸಿಗಬೇಕಾದ ಜಮೀನನ್ನ ಮುಂದಿನ 10 ದಿನಗಳ ಒಳಗೆ ಸರ್ವೆ ಮಾಡಿಕೊಡಲಾಗುವುದೆಂದು ಭರವಸೆ ನೀಡಿದ್ದಾರೆ. ತಾಲೂಕಿನ ಶಿವಾನಂದ ರೆಡ್ಡಿ ಸುಮಾರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಗಡಿಭಾಗದಲ್ಲಿ ನಡೆದ ಅಪಘಾತದಲ್ಲಿ ಅಂಗವಿಕಲರಾಗಿದ್ದು, ಕಾಲಿಗೆ ತೀವ್ರ ಪೆಟ್ಟಾಗಿ ಸೇನೆಯಿಂದ ಕಡ್ಡಾಯ ನಿವೃತ್ತಿ ಪಡೆದ ಮಾಜಿ ಯೋಧ. ಈತ ಕಾಲಿಗೆ ಪೆಟ್ಟು ತಿಂದು ನಿವೃತ್ತಿಯಾದ ಹಿನ್ನೆಲೆಯಲ್ಲಿ ಸೇನೆಯಿಂದಲೇ ಜಮೀನು ಮಂಜೂರು ಮಾಡುವಂತೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ. ಹಾಗೆ ಸೂಚಿಸಿ ಎರಡೂವರೆ ದಶಕವೇ ಕಳೆದರೂ ಈತನಿಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನು ಸಿಕ್ಕಿಲ್ಲ. ಇದು ನಮ್ಮ ದೇಶದಲ್ಲಿ ಮಾಜಿ ಯೋಧನೊಬ್ಬನಿಗೆ ನಮ್ಮ ಆಡಳಿತ ನೀಡಿದ ಗೌರವ. ಆದರೆ ತನಗೆ ಸರ್ಕಾರದಿಂದ ಸಿಗಬೇಕಾದ ಜಮೀನಿಗಾಗಿ ಕಳೆದ 24 ವರ್ಷಗಳಿಂದ ಹೋರಾಟ ನಡೆಸಿದ್ದು, ಮುಖ್ಯಮಂತ್ರಿ, ಸಚಿವರು, ಜಿಲ್ಲಾಧಿಕಾರಿಗಳು, ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಇದರಿಂದ ಬೇಸತ್ತ ಮಾಜಿ ಸೈನಿಕ ಇಂದು ಉಪವಾಸ ಸತ್ಯಾಗ್ರಹವನ್ನ ಮಾಡುವುದಾಗಿ ತಿಳಿಸಿದ್ರು. ಅದರಂತೆ ಇಂದು ಪ್ರತಿಭಟನೆಗೆ ಮುಂದಾಗಿದ್ದ ವೇಳೆ ತಹಸೀಲ್ದಾರ್ ಸುದರ್ಶನ್ ಯಾದವ್ ಕಚೇರಿಗೆ ಕರೆಸಿಕೊಂಡು ಮುಂದಿನ 10 ದಿನಗಳಲ್ಲಿ ತಾಲೂಕಿನ ಹುಸೇನ್ಪುರ, ಉಲ್ಲಪ್ಪನಹಳ್ಳಿ ಜಾಗ ಗುರುತಿಸಿಕೊಡುವುದಾಗಿ ಭರವಸೆಯನ್ನ ಕೊಟ್ಟಿದ್ದಾರೆ. ಸದ್ಯ ಇದರಿಂದ ಮಾಜಿ ಸೈನಿಕನಿಗೆ ಕೊಂಚ ರಿಲೀಫ್ ಸಿಕ್ಕಿದ್ದು, ತಹಸೀಲ್ದಾರ್ ಪ್ರಸ್ತುತ ಪ್ರತಿಭಟನೆಯನ್ನ ಮುಂದೂಡಿದ್ದಾರೆ. ಈ ವೇಳೆ ಮಾತನಾಡಿದ ಶಿವಾನಂದ ರೆಡ್ಡಿ, ಈಗಾಗಲೇ ಈ ಹಿಂದೆ ಇದ್ದ ತಾಲೂಕು ದಂಡಾಧಿಕಾರಿಗಳು ನಾಲ್ಕು ಕಡೆಗಳಲ್ಲಿ ಜಮೀನು ಗುರುತಿಸಿದ್ದು, ಹೀಗಿರುವ ತಹಸೀಲ್ದಾರ್ ಐದನೇ ಕಡೆ ಜಮೀನು ಗುರುತಿಸಲು ಮುಂದಾಗಿರುವುದು ಬೇಸರದ ಸಂಗತಿ. ನಾಲ್ಕು ಕಡೆ ಗುರುತಿಸಿರುವ ಜಮೀನಿನಲ್ಲಿ ಯಾವುದಾದರೂ ಒಂದು ಕಡೆ ಜಮೀನು ಮಂಜೂರು ಮಾಡಿಕೊಡಬೇಕೆಂದು ನನ್ನ ಬೇಡಿಕೆ ಎಂದು ಹೇಳಿದರು.
ಆಫೀಸರ್ಗಳು ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ.
ಇವಾಗ ಹನುಮಂತ ಸಾಹೇಬ್, ಹನುಮಂತರಾಯಪ್ಪ ತಹಸೀಲ್ದಾರ್ ಇದ್ರು, ಉಲುಕ್ನಳ್ಳಿ ಸರ್ವೆ ನಂಬರ್ 81 ತೋರಿಸಿದ್ರು. ಅವರಾದ್ರು ಮುನ್ಶಾಮ್ ರೆಡ್ಡಿ ಬಂದ್ರು, ಯಶವಂತಪುರ ಸರ್ವೆ ನಂಬರ್ 10 ತೋರಿಸಿದ್ರು, ಇದ್ರಲ್ಲಿ ಕೊಡ್ತೀನಿ ನಾನು ಅಂತ. ಅವರಾದ್ರು ಮತ್ತೆ ರಾಜೇಂದ್ರ ಅವ್ರು ಬಂದ್ರು, ಸೋರ್ಪಲ್ಲಿ 44ರಲ್ಲಿ ಕೊಡ್ತೀನಿ ಅಂದ್ರು. ಅವರು ಹೋದ್ರು, ಗಿರೀಶ್ ಬಾಬು ಬಂದ್ರು, ಮೈಲಾರಹಳ್ಳಿ ಹತ್ರ ಕೊಡ್ತೀನಿ ಅಂದ್ರು. ಅರ್ಥ ಆಯ್ತಾ? ಅವರು ಅಂದ್ರೆ ಅದು ಯೋಗ್ಯವಲ್ಲದ ಭೂಮಿ ಅಲ್ಲ ಭೂಮಿ.
ಆ ಜಮೀನು ಇವ್ರು ನೋಡೇ ಇಲ್ಲ ಸರ್
ಡಿಸೆಂಬರ್ 12ನೇ ತಾರೀಕು ಸರ್ಕಾರ ಕಳ್ಸಿಕೊಟ್ಟಿದಾರ. ಡಿಸೆಂಬರ್ 12ನೇ ತಾರೀಕು ಇದುವರೆಗೂ ನಾನು ಸ್ಪಾಟ್ ತೋರಿಸಿಲ್ಲ.
ಹೆಂಗ್ ಸೆಲೆಕ್ಷನ್ ಮಾಡ್ಬಿಡ್ತಾರೆ?
ಯಾವ ಪುರುಷಾರ್ಥಕ್ಕೆ ಮಾಡಿದ್ರು ಇವರು? ಇದು ನನ್ನ ಪ್ರಶ್ನೆ.
ಅವ್ರು ತೋರಿಸ್ತೀನಿ ಅಂದ್ರಂತಲ್ಲ. ಅವ್ರು ಹೇಳ್ತಾ ಇದಾರೆ ಅಷ್ಟೇ.
ಇಲ್ಲ, ಸರ್, ಮಾರ್ಚ್ ಅಲ್ಲೇ ನಾನು ನನ್ನನ್ನ ಭಿಕ್ಷಾಟನೆ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ದಾರೆ ತಾಲೂಕು ಆಡಳಿತ. ನನ್ಗೆ ಅದು ಭೂಮಿ ಬೇಕಾಗಿಲ್ಲ ಅಂತ DC ಅವರಿಗೆ ಮಾರ್ಚ್ ಅಲ್ಲೇ ಲೆಟರ್ ಕೊಟ್ಟಿದ್ದೀನಿ. ನಾನು ಅದ್ರ ಬಗ್ಗೆ ನಾನು ಮಾಡ್ಕೊಡ್ತೀನಿ ಅಂತ ಮಾರ್ಚ್ ಅಲ್ಲೇ DC ಸಾಹೇಬರು ಆಶ್ವಾಸನೆ ಕೊಟ್ರು. ಇದುವರೆಗೂ ಆಶ್ವಾಸನೆಯಲ್ಲೇ ಇದೆ, ಕಾರ್ಯಗತ ಆಗ್ಲಿಲ್ಲ. ಈಗ ನಾ ಏನ್ ಮಾಡ್ಬೇಕು ಹೇಳಿ? ಸಾಯೋರ್ಗು ನಾ ಹಿಂಗೆ ಇರ್ಬೇಕಾ? ನನ್ ಕಾಲ್ ಫ್ರಾಕ್ಚರ್ ಆಗಿ 25 ವರ್ಷ ಮುಗ್ದೋಯ್ತು. 26ನೇ ವರ್ಷ ಪ್ರಾರಂಭ ಇವತ್ತು. ಕಾರ್ಗಿಲ್ ವಿಜಯೋತ್ಸವ ಮಾಡ್ತಾ ಇರೋದು ಇವತ್ತು ಸರ್. ವಿಜಯ್ ದಿವಸ್ ಅಂತ ಆಲ್ ಇಂಡಿಯಾ ಮಾಡ್ತಾ ಇದಾರ.
ನಮ್ಮ ಸಾಹೇಬ್ರು ಹೇಳಿದ್ರು, DSP ಸಾಹೇಬ್ರು ಮಾತಾಡ್ತಾರೆ.
ನಾನು ಕಾನೂನು ವಿರುದ್ಧ ಯಾವತ್ತೂ ಹೋಗಿಲ್ಲ ಸರ್.
ಹನುಮಂತ ಮಾತಾಡ್ತಾರೆ.
25 ವರ್ಷ, 25 ವರ್ಷ ನಾನು ಕಾನೂನು ರೀತಿನೇ ಹೋರಾಟ ಮಾಡ್ತಾ ಇರೋದು. ನಾನು ಯಾವತ್ತು ನಾನು ಕಾನೂನು ವಿರುದ್ಧ ಯಾವತ್ತೂ ನಾನು ಹೋರಾಟ ಮಾಡಿಲ್ಲ.
ಸ್ವಲ್ಪ ಸೇರ್ ತೆಗೀರಿ, ಅನುಮತಿ ಇರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಅವರೆಲ್ಲ
ಬನ್ನಿ. ಈಗ ನೀವು ಮಂಜೂರಾಗಿದ್ದಲ್ಲ, ಈಗ ತಹಶೀಲ್ದಾರ್ ಸಾಹೇಬ್ರು ಬಂದು ನಿಮ್ಮ ಹತ್ರ ಮಾತಾಡಿದ್ನಲ್ಲ, ಏನೇ ಹೇಳಿ?
ತಹಸೀಲ್ದಾರ್ ಸಾಹೇಬ್ರು, ನಾನೊಂದು ಪ್ರಸ್ತಾವನೆ ಕಳಿಸ್ಬಿಟ್ಟಿದೀನಿ, ನನ್ ಗಮನಕ್ಕೆ ಬರ್ದಿರ ಪ್ರಸ್ತಾವನೆ ಹೆಂಗ್ ಕಳಿಸಿದ್ರು ಸರ್?
ಅವರು ಶಾಸಕರ ಮಾತಾಡ್ತಾರೆ.
ಚಂದ್ರಶೇಖರ್ ಸಾಹೇಬ್ರು ಬಂದ್ರು, ಅವಾಗ ಕಾಲ್ನಡಿಗೆ ನಿಲ್ಸಿದ್ರು, ಎಲ್ಲ ನಿಮ್ಗೆ ಗೊತ್ತಿದೆ ಸರ್. ನೀವ್ ಅವಾಗ ಅಲ್ಲೇ ಇದ್ರೆ. ಚಂದ್ರಶೇಖರ್ ಸಾಹೇಬ್ರು ಬಂದು ನನ್ ಕರ್ಕೊಂಡ್ ಬಂದ್ರೆ ಇಲ್ವಾ? ಅವತ್ ಮರ್ಯಾದೆ ಕೊಟ್ನೆ ಇಲ್ವಾ?
ಗಣಪತಿ ಹತ್ರ ಹೋಗಿ ಕರ್ಕೊಂಡ್ ಬಂದಿದ್ದು.
ಉಪವಾಸ ಕುತ್ಕೊಂಡಿದ್ನೆ. ಇವರು ರಂಗಸ್ವಾಮಯ್ಯ ಸಾಹೇಬ್ರು ಬಂದ್ರು, ಒಂದು ವಾರ ನನ್ನ ಕಾಲ ನನ್ನ ನೋಡಿ ಬಿಡಪ್ಪ ಅಂತ ಹೇಳಿದ್ರು. ಉಪವಾಸ ಬಿಟ್ಟೆ. ಬಿಟ್ಟಾಗ ಅಲ್ಲ, ನೀವು ನಿಮ್ಮ ಇಲಾಖೆಗೆ ನಾನು ಆವತ್ತಿನ ಪ್ರತಿ ಪ್ರತಿ ಸಲ ಮರ್ಯಾದೆ ಕೊಟ್ಕೊಂಡ್ ಬಂದಿನೇ ಇಲ್ವಾ ಸರ್?
ಯಾಕಂದ್ರೆ ನೀವು ಡಿಫೆನ್ಸ್, ನಾವು ಒಂದು ಡಿಫೆನ್ಸ್, ನೀವು ಡಿಫೆನ್ಸ್, ನಮ್ದು ಡಿಫೆನ್ಸ್.
ನಿಮ್ಮ
ಮರ್ಯಾದೆ ಬಂದಿದೆ. ಅದಕ್ಕೆ ಇದರಲ್ಲಿ ಏನ್ ಬೇಕೋ ಅದು ಇದು ಮಾಡಿ. ಈಗ ನಾನು
ನಾನು
ಇವಾಗ
ಹೇಳಿದ್ರೆ ಈಗ ಅಲ್ಲ, ಆಯ್ತು, ಅದನ್ನೇ
ಪ್ರಸ್ತಾವನೆ ಕಳ್ಸೋಕ್ ಮುಂಚೆ ಇವ್ರು ಸಿಗ್ನೇಚರ್ ಬರ್ಬೇಕಲ್ವಾ?
ಅದನ್ನ ನೀವೆಲ್ಲ ಒಂದ್ ಲೆಟರ್ ಬರ್ದು ಕೊಡಿ.
ಇದು ಮಾಡಿ.
ಯಾಕೆ
ಅಲ್ಲ,
ಅದು ನಿಮ್ಮ ಗ್ರಾಮ ಪಂಚಾಯತ್ ಮಂಜೂರಾಗಬೇಕು, ಅವರು ಆಫೀಸರ್ಸ್ ಮಾಡಬೇಕು. ಈಗ ನಮ್ಮದೇನು ಗೊತ್ತಾ, ನೀವು ಇದ್ರಾಗಿ ಬಂದಿದ್ರೆ ಇಲ್ಲಿ ದೂರಬಾರ್ದು ಅನ್ನೋದು ನಮ್ಮ ಉದ್ದೇಶ ಅಷ್ಟೇ, ಇನ್ನೇನು ಬೇರೆ ಏನಲ್ಲ. ನೀವು ಫೈಟ್ ಮಾಡಿ, ಸಂತೋಷ, ಯಾಕಂದ್ರೆ ನಿಮ್ಗೆ ರೈಟ್ಸ್ ಇದೆ.
ಯಾವ ತರ ಫೈಟ್ ಮಾಡ್ತಾರೆ ಸರ್?
ಯಾವ ತರ ಮಾಡ್ಬೇಕು ಹೇಳಿ, ನೀವ್ ಹೇಳಿ
ಸರ್, ರೈಟ್ಸ್ ಅಂತಂದ್ರೆ
ಅಲ್ಲ,
ಸರ್.
ಮತ್ತೆ
ಗಲಾಟೆ ಮಾಡಕ್ಕಾಗುತ್ತಾ?
ಸಾಯೋವರೆಗೂ ನಾನು ತಾಲೂಕು ಆಫೀಸ್ ತಿರ್ಕೊಂಡಿರ್ಬೇಕಾ ಹೇಳಿ, ನೀವ್ ಹೇಳಿ, ಹೇಳಿ ನೀವು ಅಂತ.
ಅಲ್ಲ, ಗಲಾಟೆ ಮಾಡಕ್ಕಾಗುತ್ತಾ? ಇಲ್ಲ ಹೊಡಿಯಕ್ಕಾಗುತ್ತಾ? ಸ್ಟ್ರೈಕ್ ಮಾಡಕ್ಕಾಗುತ್ತಾ?
ಅಲ್ಲ, ನಾನು ಹೆಂಡತಿ ಮಕ್ಕಳು ಸಾಕ್ಬೇಕಾ, ಇವ್ರ ಹಿಂದೆ ತಿರ್ಕೊಂಡಿರ್ಬೇಕಾ ಅಂತ ಹೇಳಿ.
ಆಯ್ತು, ಈಗ ಡಿ ಸಿ ಸಾಹೇಬ್ರ ಹತ್ರ ಹೋಗಿದ್ರಾ? ಬೇಡ ಬೇಡ, ಈಗ ಡಿ ಸಿ ಸಾಹೇಬ್ರ ಹತ್ರ ಹೋಗಿದ್ರಾ?
ಹೋಗಿ
ಅಲ್ಲ, ಹೋಗಿ ಅದೇನೋ ಹೇಳಿದ್ರು, ಏನೇನು
ಅವ್ರು ಹೇಳಿದ್ರು ಮಾಡಿಸ್ಕೊಡ್ತೀನಿ, ನನ್ನ ಮೇಲೆ ಭರವಸೆ ಇಕ್ಕಿ ಅಂತ ಮಾರ್ಚಲ್ಲಿ ಹೇಳಿದ್ರು. ಇವಾಗ ಯಾವ್ದು ಜುಲೈ ಆಗ್ತಾ ಬಂತು, 26
ಅವ್ರು ಮತ್ತೆ ತಹಸೀಲ್ದಾರ್ ಸಾಹೇಬ್ರು ಫೋನ್ ಮಾಡ್ತಾರೆ, ಮಾಡ್ಕೊಡಿ ಅಂತ ಹೇಳ್ತಾರೆ.
ಮಾರ್ಚಲ್ಲೇ ಹೇಳಿದ್ರು, ಮಾರ್ಚಲ್ಲೇ ಹೇಳು ಭರವಸೆ ಕೊಟ್ಟಿದ್ದಾರೆ.
ಹೋಗ್ಬೇಕಾಗಿದೆ.
ಮತ್ತೆ ಹೋಗಿ 2 ಸಲ ಹೋಗಿದೆ ಸರ್. ಮೊನ್ನೆ ಮತ್ತೆ ವಿಡಿಯೋ ಅವ್ರ ಜೊತೆನೆ ಹೋಗಿದೆ ಸರ್. ಹಾ, ಇನ್ನೂ 10 ದಿನ ಆಗಿದೆ. ರಿಪಬ್ಲಿಕ್ ಟಿವಿಯಲ್ಲೆಲ್ಲ ಬಂತಲ್ಲ, ಡಿ ಸಾಹೇಬ್ರ ಹತ್ರ ಹೋಗಿರೋದು,
ಹೋಗೋದು ಬರೋದು ಹೋಗೋದು.
ಹೋಗೋದು ಬರೋದು. ಅದೇನೋ ತೆಲುಗು ಹೇಳ್ತಾರಲ್ಲ ಇದೆ ಅದ್ರಲ್ಲಿ.
ಮತ್ತೆ ಅಲ್ಲಿಂದ ಫೋನ್ ಮಾಡ್ತಾರೆ ತಹಸೀಲ್ದಾರ್ ಸಾಹೇಬ್ರಿಗೆ.
ಪೊಲೀಸ್ ಇಲಾಖೆಗೆ
ಆ 1.5 ಎಕರೆ ಗುಳಿಕೆ ಇದೆ ಅಂತ ಹೇಳ್ತೀರಲ್ಲ, ಆ 1.5 ಎಕರೆ ಕೆಲಸ ಬರ್ದಿದ್ದೀನಿ ನಾನು.
ಕೆಲ್ಸಕ್ಕೆ ಬಾರದೆ ಕೊಡ್ಲಿ ಸರ್ ನನ್ಗೆ. ಆ ಕೆಲ್ಸಕ್ಕೆ ಬಾರದೆ ಅಂತ ನನ್ಗೆ
ಅಲ್ಲ, ಇದರಲ್ಲಿ ಆ 44 ನನಗೆ ಜ್ಞಾಪಕ ಇದೆ, ಯಾಕಂದ್ರೆ 44 ನಮಗೆ ಮಂಜೂರಾಗಿದೆ.
ಸರ್, ಅದನ್ನ ಕಳ್ಸ್ಬಿಟ್ಟು
ಹೈವೇ
ಸರ್ ಆ ಕೆಲ್ಸಕ್ಕೆ ಬಾರದ್ದೇ ಕೊಡ್ತೀವಿ ಅಂದ್ರೂ ಕೂಡ ಒಪ್ಕೊಂಡಿದ್ದೀನಿ.
ಡಾಕ್ಯುಮೆಂಟ್ಸ್ ಮಾಡಿ ಕಳ್ಸಿದಾರೆ.
ಅರ್ಥ ಆಯ್ತಾ? ನಿಮ್ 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 ನಾಲೆಡ್ಜ್ ಇದೆಯಲ್ಲ, ಕೆಲ್ಸಕ್ಕೆ ಬಾರದು ನೀವ್ ಹೇಳ್ತಾ ಇದ್ದೀರಾ. ಹೌದು ಅಲ್ಲ, ಒಂದ್ ಎಕ್ಸಾಂಪಲ್, ಹಳ್ಳ ಇದೆ ಎಲ್ಲ,
ಕೆಲಸ
ಕಾಲ್ವೆ ವಂಕೆ
ಕಾಲ್ವೆ, ಆ ಕಾಲ್ವೆ ಕೊಟ್ಟರು ನಾನು 1.5 ಎಕರೆಗೆ 2 ಹೆಕ್ಟೇರ್ ಸರ್ಕಾರದ ಆದೇಶ, 2 ಹೆಕ್ಟೇರ್ ನಮ್ಗೆ ಕೊಡ್ಬೇಕಾಗಿರೋದು.
ಹೆಕ್ಟೇರ್ ಅಂದ್ರೆ ಎಷ್ಟು ಎಕರೆ ಬರ್ತದೆ?
5 ಎಕರೆ, 2 ಹೆಕ್ಟೇರ್ ಅಂದ್ರೆ 5 ಎಕರೆ ನಮ್ಗೆ ಕೊಡ್ಬೇಕಾಗಿರೋದು. 1.5 ಎಕರೆಗೆ ನಾನು ಒಪ್ಕೊಂಡಿದ್ದೀನಿ. ಆ 1.5 ಕೊಡ್ದಿರ ಮತ್ತೆ ಮೈಲಾಂಡ್ಲ ಬಲ್ಲಿ ಹತ್ರ ಕರ್ಕೊಂಡೋದ್ರು. ಅರ್ಥ ಆಯ್ತಾ? ಅದು ಅವ್ರ ತಹಸೀಲ್ದಾರ್ ಹೋದ್ರು, ಇವ್ರು ಬಂದು ಎಲ್ಲ ಚಿಲ್ಕಲ್ನೇರ್ಗ್ ಹೋಗು ನೀನು ಅಂದ್ರೆ ಇದು ಯಾವ ನ್ಯಾಯ ನೀವ್ ಹೇಳಿ, ಈ ನ್ಯಾಯನ ನೀವ್ ಹೇಳಿ.
ಇಲ್ಲಿ ಈಗ ನಿಮ್ಮ ಸವಾಲು ಆಯ್ತು ಮೇಲಕ್ಕೆ ನನಗೆ ಈಗ
ಒಬ್ಬೊಬ್ಬ ತಹಸೀಲ್ದಾರ್ ಬರೋದು ಒಂದ್ ಕಡೆ ತೋರ್ಸೋದು.
33 ಎಕರೆ, 33 ಕಿಲೋಮೀಟರ್ ಎಲ್ಲಿಂದ?
ಅದು
ನಾನು ಹೇಳ್ತಾ ಇದ್ದೀನಿ,
ಒಳಗಡೆ ಅವರೇ ನೀವು ಕಳ್ಸ್ಕೊಟ್ಟಿರೋ ಪ್ರಸ್ತಾವನೆಯನ್ನ ಇವರೇ ಹೋಗಿ ವಾಪಸ್ ಬರ್ಬೇಕು.
ಇಲ್ಲ, ಅದನ್ನೇ ಸಾಹೇಬ್ರಿಂದ
ನನಗೆ ಆ ಜಮೀನು ಬೇಡ ಅಂದ್ರೆ ಇವ್ರು
ಪ್ರಶ್ನೆ ಮಾಡ್ತೀನಲ್ಲ, ಅದಕ್ಕೆ ಅದು ನನ್ನ ಫಲಾನುಭವಿಯಾದ ನನಗೆ ತೋರಿಸ್ದಿರಾ ಅವ್ರ ಪ್ರಸ್ತಾವನೆ ಕಳ್ಸಿ ಡಿಸೆಂಬರ್ ಕಳ್ಸಿದಾರೆ, ಇದುವರೆಗೂ ನನಗೆ ತೋರಿಸಿಲ್ಲ. ಯಾಕೆ ತೋರಿಸಿಲ್ಲ ಅಂದ್ರೆ ಇದೆ
ಈಗ ಮುಂದೆ ನಿಮ್ಮ ಹೋರಾಟ ಏನಾಗುತ್ತೆ?
ಸರ್. 25 ವರ್ಷ ಮುಗ್ದೋಯ್ತು, ನನ್ನ ಅರ್ಧ ಆಯುಷು ಇದರಿಂದ ತಿರುಗಿ ಮುಗ್ದೋಯ್ತು. ಆದ್ರಿಂದ ಇದೇ ಕಾರ್ಗಿಲ್ ವಿಜಯೋತ್ಸವ ಎಲ್ಲ ದೇಶ ಎಲ್ಲ ಮಾಡ್ತಾ ಇದಾರೆ. ಆ ವಿಜಯೋತ್ಸವ ದಿನದಂದೇ ನಾನು ಇಲ್ಲಿ ಉಪವಾಸ ಸತ್ಯಾಗ್ರಹ ಕೂತ್ಕೊಂತ ಇದ್ದೀನಿ. ಆ ಮರಣಾಂತರ ಉಪವಾಸ ಸತ್ಯಾಗ್ರಹ ಪರಿವಾರ ಸಮೇತ ಕೂತ್ಕೊಂತ ಇದ್ದೀನಿ.
ಯಾರೇ ಕೂತ್ಕೊಂಡ್ರು?
ನಾನು ನಮ್ಮವರಿಬ್ರು.
ಶಿವಾನಂದ ರೆಡ್ಡಿ ಅಂತ ಮಾಜಿ ಸೈನಿಕ. 1999 ಕಾರ್ಗಿಲ್ ಸಮಯದಲ್ಲಿ ನಾನು ಪೂಂಚಲ್ಲಿದ್ದೆ. ರಾತ್ರಿ ಹೊತ್ತಾದ ಅಂತ ಅವಘಡದಲ್ಲಿ ನನ್ನ ಕಾಲು ಫ್ರಾಕ್ಚರ್ ಆಗಿ ನಾನು ರಿಟೈರ್ಡ್ ಆಗಿ 2004ರಲ್ಲಿ ರಿಟೈರ್ಡ್ ಆಗಿ ಬಂದೆ. 2000 ಇಸ್ವಿಯಲ್ಲಿ ನನಗೆ ವಿಶ್ರಾಂತಿಗೆ ಅಂತ MLRC Belgaum ಕಳಿಸಿದಾಗ ಅಲ್ಲಿ ಕರ್ನಲ್ MB Rana ಅವರು ಒಂದಷ್ಟು ಜಮೀನು ಮಾಡ್ಕೊಳ್ಳೋ ಅಂತ 2000 ಇಸ್ವಿಯಲ್ಲೇ ಪ್ರಸ್ತಾವನೆ ಇಲ್ಲಿ ಕಳಿಸ್ಕೊಟ್ಟಿದ್ದಾರೆ. 2000 ಇಸ್ವಿಯಿಂದ ಇದುವರೆಗೂ ನನಗೆ ಯಾವುದೇ ಒಂದು ಜಮೀನು ಮಂಜೂರಾತಿ ಮಾಡಿಕೊಟ್ಟಿರಲ್ಲ. 2005ರಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಜಮೀನೇ ಯಾವುದು ಸರ್ಕಾರಿ ಜಮೀನೇ ಇಲ್ಲ ಅಂತ ಹೇಳ್ಬಿಟ್ಟು ಶ್ರೀನಿವಾಸಪುರಕ್ಕೆ ಕಳಿಸ್ತಾರೆ. 2019ರಲ್ಲಿ ನಂದು ಅಪ್ಲಿಕೇಶನ್ ಆದ್ಮೇಲೆ ಆರ್ಮಿಗೆ ಹೋಗಿ ಬಂದಿರೋಂಥವ್ರಿಗೆ ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ಅದರಲ್ಲೂ ಮುಖ್ಯವಾಗಿ ಬೆಂಗಳೂರವ್ರಿಗೆ ಕೊಡೋದಕ್ಕೆ ಇವ್ರ ಹತ್ರ ಜಮೀನಿದೆ. ನಾನೇನು ಅನ್ಯಾಯ ಮಾಡಿದ್ದೀನಿ? ಇದುವರೆಗೂ ನನಗೆ ಈ ತರ ಸತಾಯಿಸ್ಕೊಂಡ್ ಬರ್ತಾರೆ. 19ರಲ್ಲಿ ಮತ್ತೆ ಜಮೀನು ಕೊಟ್ಮೇಲೆ ನಾನು ಇಲ್ಲಿ ಬಂದು ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದ್ಮೇಲೆ ಹನುಮಂತರಾಯಪ್ಪ ಅವರು ಉರುಪ್ನಳ್ಳಿ ಸರ್ವೆ ನಂಬರ್ 81 ತೋರ್ಸ ಕರ್ಕೊಂಡೋಗಿ ಇದೊಂದು ಅಪ್ಲಿಕೇಶನ್ ಕೊಡಪ್ಪ, ಇದ್ರ ಮೇಲೆ ನಾನು ಮಂಜೂರು ಮಾಡ್ತೀನಿ ಅಂತ. ಹನುಮಂತರಾಯಪ್ಪ ಅವ್ರ ತರ ಅದು ಫಾರೆಸ್ಟ್ ಆಗ್ಬಿಡುತ್ತೆ. ಅವರಾದ್ಮೇಲೆ ಇವರು ಮುನ್ಶಾಮ್ ರೆಡ್ಡಿ ಬರ್ತಾರೆ, ಯಾವ್ದು ಹುಸೇನ್ಪುರ ಸರ್ವೆ ನಂಬರ್ 10 ಕೊಡ್ತೀನಿ, ಅದ್ರಲ್ಲಿ ಹಾಕೋಪ್ಪ ಅಂತಾರೆ. ಅವ್ರು ಹೋಗ್ತಾರೆ. ಮತ್ತೆ ರಾಜೇಂದ್ರ ಬರ್ತಾರೆ. ರಾಜೇಂದ್ರ ಸರ್ ಸೋರ್ಪಲ್ಲಿ ಸರ್ವೆ ನಂಬರ್ 44ರಲ್ಲಿ ಹಾಕೋಪ್ಪ ನೀನು, ಅದು ಕೊಡ್ತೀವಿ ಅಂತಾರೆ. ನಾನು ಹಾಕೋದೇ ಇಲ್ಲ. ಅವರ ಪ್ರಸ್ತಾವನೆ ಮಾಡಿ DC office ಕಳಿಸ್ತಾರೆ. ರಾಜೇಂದ್ರ ಆದ್ಮೇಲೆ <clears throat> Girish Babu ಅವ್ರು ಬರ್ತಾರೆ. ಅದು ಸೋರ್ಪಲ್ಲಿ ಅವ್ರಿಗೆ ಸ್ಮಶಾನ ಕೊಡ್ಬೇಕು, ಆ ಊರವ್ರಿಗೆ ಸೈಡ್ಗಳು ಮಾಡಬೇಕು. 1.5 ಎಕರೆಯಲ್ಲಿ ಸೈಡ್ಗಳು ಆಗುತ್ತೆ, ಸ್ಮಶಾನನೂ ಆಗುತ್ತೆ, ಎಲ್ಲಾನು ಆಗುತ್ತೆ. ಆಮೇಲೆ ಮೈಲ್ಯಾಂಡ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇದಾಕೋ, ಇದು ಯಾರು ಪೊಸಿಷನ್ ಇಲ್ಲ, ಇದು ಮಾಡ್ಕೊಡ್ತೀನಿ ನಾನು ಅಂತ. ಗಿರೀಶ್ ಬಾಬು ಹೋಗ್ತಾರೆ, ಇವ್ರು ಸುದರ್ಶನ್ ಯಾದವ್ ಅವ್ರು ಬರ್ತಾರೆ. ಇವಾಗೆಲ್ಲ ಎಲ್ಲಿ ಚಿಲ್ಕಲ್ ನೇರ್ಪು ಕರ್ಕೊಂಡು ಹೋಗ್ತಾ ಇದಾರೆ. ಚಿಲ್ಕಲ್ ನೇರ್ಪಲ್ಲಿ ಇವಾಗ 2 ಎಕರೆ ಸರ್ಕಾರಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ಜನತಾ ದರ್ಶನದಲ್ಲಿ ಕಂಪ್ಲೇಂಟ್ ಮಾಡಿದಾಗ ಸರ್ಕಾರಕ್ಕೆ ಡಿಸೆಂಬರ್ 12ನೇ ತಾರೀಕೆ 2 ಎಕರೆ ನಾವು ಗುರುತಿಸಿದ್ದೀವಿ ಅಂತ ಡಿಸೆಂಬರ್ 12ನೇ ತಾರೀಕು ಕಳ್ಸಿಕೊಡ್ತಾರೆ. ಡಿಸೆಂಬರ್ ಇಂದ ಇದುವರೆಗೂ ಜುಲೈ ಆದ್ರೂ ಇದುವರೆಗೂ ನನ್ಗೆ ಫಲಾನಿ ಅಭಾವ ಆದ ನನಗೆ ಇದುವರೆಗೂ ಜಾಗ ತೋರಿಸಿಲ್ಲ. ಯಾಕೆ ತೋರಿಸಿಲ್ಲ? ಅದು ಯೋಗ್ಯವಲ್ಲದ ಭೂಮಿ, ಕೃಷಿಗೆ ಯೋಗ್ಯವಲ್ಲದ ಭೂಮಿ.